ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ 4ನೇ ದಿನ. ಈ ದಿನ 7 ಮತ್ತು 8ನೇ ಶ್ಲೋಕದ ಅರ್ಥಾನುಸಂಧಾನವನ್ನು ನೋಡೋಣ. ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ ನಿಬೋಧ ದ್ವಿಜೋತ್ತಮ. ಹೇ ದ್ವಿಜೋತ್ತಮ, ನಮ್ಮ ಕಡೆಯ ಹೆಚ್ಚಾಳುಗಳು, ನನ್ನ ಪಡೆಯ ಮುಂದಾಳುಗಳು ಯಾರಿದ್ದಾರೆ ಅವರ ಬಗೆಗೆ ಕೇಳು. ನಿನಗೆ ಇದು ನಿನ್ನ ಸನ್ನೆಗೆ, ಅಂದರೆ ನಿನಗೆ ಅರ್ಥ ಆಗಲಿ ಅಂತ ನಾನು ಅವರ ಹೆಸರನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಇನ್ನೂ ಕುಹಕದ ಮಾತನ್ನೇ ಆಡ್ತಿದ್ದಾನೆ. ಅಂದರೆ ನನ್ನ ಕಡೆ ಇರ್ತಕ್ಕಂಥ ಹೆಸರುಗಳನ್ನ, ವೀರರ ಹೆಸರುಗಳನ್ನ ಹೇಳ್ತೀನಿ, ಅವರ ಗುಣಲಕ್ಷಣಗಳನ್ನು ಹೇಳ್ತೀನಿ, ಅದನ್ನು ಕೇಳು ಅಂತ ಹೀಯಾಳಿಸೋ ರೀತಿಯಲ್ಲಿ ಮಾತಾಡ್ತಿದ್ದಾನೆ. ಒಬ್ಬ ವೀರನಾದಂತಹವನು ತನ್ನ ಶಕ್ತಿ ಸಾಮರ್ಥ್ಯ ಕಡಿಮೆ ಇದ್ದರೂ ಪರವಾಗಿಲ್ಲ, ಯುದ್ಧ ಸಮಯದಲ್ಲಿ ಯುಕ್ತಿಯಿಂದ ಕಾರ್ಯವನ್ನು ನಿರ್ವಹಿಸಬೇಕು. ಮುಂದಾಳು ಆದಕ್ಕಂಥವನು ತನ್ನ ಸೈನ್ಯದಲ್ಲಿರ್ತಕ್ಕಂಥ ಹಿಂಬಾಲಕರನ್ನು ಹುರಿದುಂಬಿಸ್ಬೇಕು. ನಾವು ಶತ್ರು ಸೈನ್ಯಕ್ಕಿಂತ ಶಕ್ತರು ಅನ್ನೋ ಆತ್ಮವಿಶ್ವಾಸವನ್ನು ಸೈನ್ಯದಲ್ಲಿ ತುಂಬಬೇಕು. ಆದರೆ ಇಲ್ಲಿ ದುರ್ಯೋಧನ ಮಾಡ್ತಾ ಇರೋದೇನು, ಅವನು ತನ್ನ ಸೇನಾಧಿಪತಿ ಭೀಷ್ಮರಲ್ಲಿ ಹೋಗಿ ಈ ವಿಷಯವನ್ನು ಪರಾಮರ್ಶೆ ಮಾಡಬೇಕು. ಅವರ ಸೈನ್ಯ ಈ ರೀತಿ ವ್ಯೂಢ ಸಿದ್ಧವಾಗಿದೆ, ಈ ರೀತಿ ಸಜ್ಜುಗೊಳಿಸಿದ್ದಾರೆ, ನಮ್ಮ ಸೈನ್ಯವನ್ನು ನೀವು ಹೇಗೆ ಸಜ್ಜುಗೊಳಿಸ್ತೀರಾ, ಅವರಿಗೆ ವಿರುದ್ಧವಾಗಿ ಯಾರನ್ನು ಕೊಡ್ತೀರಾ ಅಂತ ಹೇಳಿ ಈ ರೀತಿ ಅವನು ಚರ್ಚೆ ವಿಮರ್ಶೆ ಮಾಡಬೇಕು. ಅದು ಭೀಷ್ಮಾಚಾರ್ಯರ ಬಳಿ, ಅವರು ಸೇನಾಧಿಪತಿಗಳಾಗಿದ್ದಾರೆ ಆ ದಿನದಲ್ಲಿ. ಆದರೆ ದುರ್ಯೋಧನ ಮಾಡ್ತಿರೋದೇನು, ಬಂದು ಭೀಷ್ಮಾಚಾರ್ಯರನ್ನು ಬಿಟ್ಟು ಬಂದು ದ್ರೋಣರ ಬಳಿ ಈ ಮಾತನ್ನು ಆಡ್ತಿದ್ದಾನೆ, ವಿಮರ್ಶೆಯನ್ನು ಮಾಡ್ತಿದ್ದಾನೆ. ಅದು ಕುಹಕದ ರೀತಿಯಲ್ಲಿ, ಮರ್ಮಘಾತ ಆಗೋ ರೀತಿಯಲ್ಲಿ ಭೀಷ್ಮಾಚಾರ್ಯರಿಗೆ ಯಾವ ರೀತಿ ಸಂಬೋಧನೆ ಮಾಡ್ತಿದ್ದಾನೆ. ಭವಾನ್ ಅಂದರೆ ನೀವು ಪಾಂಡವರ ಆಚಾರ್ಯರು ಅನ್ನೋದು ಮೊದಲನೇ ಕುಹಕದಲ್ಲೇ ಅವನು ನೀವು ಪಾಂಡವರ ಆಚಾರ್ಯರು ಅದನ್ನು ಪದೇ ಪದೇ ಹೇಳ್ತಿದ್ದಾನೆ. ಪಾಂಡವರ ಆಚಾರ್ಯರೇ ಕೇಳಿ, ನಮ್ಮ ಕಡೆ ಯಾರ್ಯಾರಿದ್ದಾರೆ ಗೊತ್ತೇನು? ಭೀಷ್ಮಚ ಕರ್ಣಚ ಕೃಪಾಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಚ ಸೌಮದತ್ತಿ ತಥ ಏವಚ. ಅಂದರೆ ಭೀಷ್ಮ, ಕರ್ಣ, ಕೃಪಾ, ಅಶ್ವತ್ಥಾಮ, ವಿಕರ್ಣ, ಭೂರಿಶ್ರವ ಇವರ ಗುಣವನ್ನು ಹೇಳ್ತೀನಿ ಕೇಳಿ. ಭೀಷ್ಮಾಚಾರ್ಯರು ಇವರು ಧರ್ಮರಾಯ ಯುದ್ಧಕ್ಕೆ ಮುಂಚೆ ಬಂದು ನಮಸ್ಕಾರವನ್ನು ಮಾಡಿದ್ರೆ ಭೀಷ್ಮಾಚಾರ್ಯರಿಗೆ ಪಿತಾಮಹರು ಅಂತ ಹೇಳಿದ್ರೆ ಜಯವಾಗಲಿ ಅಂತ ಆಶೀರ್ವಾದ ಮಾಡಿದವರು. ಇನ್ನು ನಮ್ಮ ಯುದ್ಧದಲ್ಲಿ ಇವರೇನು ಯುದ್ಧ ಮಾಡ್ತಾರೆ, ನಮ್ಮ ಕಡೆ ಇವರೇನು ಯುದ್ಧ ಮಾಡ್ತಾರೆ. ಇನ್ನು ಕರ್ಣ, ಭೀಷ್ಮಾಚಾರ್ಯರು ಯುದ್ಧ ಭೂಮಿಯಲ್ಲಿ ಇರುವ ತನಕ ನಾನು ಬರೋದಿಲ್ಲ ಅಂತ ಹೇಳಿ ಶಪಥ ಮಾಡಿ ಕೂತಿದ್ದಾನೆ. ಇನ್ನು ಇವನೇನು ಯುದ್ಧ ಮಾಡ್ತಾನೆ. ಇನ್ನು ಕೃಪಾಚಾರ್ಯ, ಇವನು ಸದಾ ವೇದ ಪಾರಂಗತನಾಗಿರ್ತಾರೆ, ಇವರೇನು ಯುದ್ಧ ಮಾಡ್ತಾರೆ. ಇನ್ನು ವಿಕ್ಷಿಪ್ತ ಮನಸ್ಸಿನ ಅಶ್ವತ್ಥಾಮ, ಅವನು ಯುದ್ಧ ಮಾಡೋಕ್ಕಾಗೋದಿಲ್ಲ. ಇನ್ನು ವಿಕರ್ಣ ಇವ್ರ ತಮ್ಮನೇ, ದುರ್ಯೋಧನ ತಮ್ಮನೇ. ದ್ರೌಪದಿಯ ಮಾನಭಂಗ ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ತನ್ನ ಲಾಭ ಪಡೀಬೇಕು ಅಂತ ಹೇಳಿ ಬೇಡ ಅಂತ ವಿರೋಧ ಮಾಡಿರ್ತಾನೆ. ಅವನೇನು ಮಹಾಯುದ್ಧ ಮಾಡ್ತಾನೆ. ಇನ್ನು ಭೂರಿಶ್ರವ, ಅವನು ದಾಕ್ಷಿಣ್ಯಕ್ಕೆ ಬಂದಿದ್ದಾನೆ. ಭೀಷ್ಮಾಚಾರ್ಯರ ದಾಕ್ಷಿಣ್ಯಕ್ಕೆ ಬಂದು ಅವರ ಶಂತನುವಿನ ಅಣ್ಣನ ಮಗ ಸೋಮದತ್ತ, ಅವರ ಮಗ ಭೂರಿಶ್ರವ, ಇವನು ಏನು ನಮ್ಮ ಕಡೆ ಯುದ್ಧ ಮಾಡ್ತಾನೆ ಅಂತ ಈ 7 ಮಂದಿಯ ಹೆಸರನ್ನು ತಗೊಂಡು ಕುಹಕವಾಗಿ ಭೀಷ್ಮಾಚಾರ್ಯರಿಗೆ ಕೇಳಿಸುವಂತೆ ದ್ರೋಣರ ಬಳಿ ಹೇಳ್ತಾನೆ. ಮತ್ತು ಶತ್ರು ಸೈನ್ಯಗಳ ಕಡೆ ಇರ್ತಕ್ಕಂಥ ವೀರರ ಬಗ್ಗೆ ವಿಶಿಷ್ಟವಾಗಿ ಮಾತಾಡ್ತಾನೆ. ಮತ್ತು ಇದೆಲ್ಲ ನಿಮ್ಮ ಸನ್ನೆಗೆ ನಾನು ತಿಳಿಸ್ತಿದ್ದೀನಿ ಅಂತ ಹೇಳಿ ದ್ರೋಣಾಚಾರ್ಯರಿಗೆ ಅದನ್ನು ಕೂಡ ಹೇಳ್ತಾನೆ. ಎಷ್ಟು ಅವನು ಮಾನಸಿಕವಾಗಿ ವಿಚಲಿತನಾಗಿದ್ದಾನೆ ಅಂದರೆ, ಇವನ ಕಡೆ 11 ಅಕ್ಷೋಹಿಣಿ ಸೈನ್ಯ ಇದೆ. ಅದನ್ನು ಮುನ್ನಡೆಸಬಲ್ಲಂತಹ ಧೃಷ್ಟದ್ಯುಮ್ನಂತಹನೇ ವೀರಗಳು ಈ ಕಡೆನೂ ಇದ್ದಾರೆ. ಅವನ 99 ಮಂದಿ ತಮ್ಮಂದಿರಿದ್ದಾರೆ, ಶಲ್ಯರಾಜ ಇದ್ದಾನೆ, ಭಗದತ್ತ ಅಂತ ವೀರಾಧಿವೀರ ಇದ್ದಾನೆ. ಆದರೂ ಕೂಡ ಇವರೆಲ್ಲ ಇದ್ದರೂ ಕೂಡ ಇವರ ವೀರತನವನ್ನು ಕೇವಲವಾಗಿ ಅವನು ನೋಡಿ ಕೇವಲವಾಗಿ ಮಾತಾಡ್ತಿದ್ದಾನೆ, ಅವರನ್ನು ಹೊಗಳ್ತಿದ್ದಾನೆ. ಅಂದರೆ ಪಾಂಡವರ ಸೈನ್ಯವನ್ನು ನೋಡಿ ಭಯಗೊಂಡು ಅವರನ್ನೇ ಹೊಗಳ್ತಿದ್ದಾನೆ. ಇವ್ರ ಕಡೆ ಇರ್ತಕ್ಕಂಥ ವೀರರನ್ನು ಕುಹಕವಾಗಿ ಮಾತಾಡ್ತಿದ್ದಾನೆ. ಕರ್ಣನಿಂದ ಹಿಡಿದು ಎಲ್ಲರನ್ನು, ಭೀಷ್ಮಾಚಾರ್ಯರಿಂದ ಹಿಡಿದು ಎಲ್ಲರನ್ನು ಕುಹಕವಾಗಿ ಅವರಿಗೆ ಕೇಳಿಸುವ ರೀತಿಯಲ್ಲಿ ಮಾತಾಡ್ತಿದ್ದಾನೆ. ಅವನಿಗೆ ನಾನು ಗೆಲ್ಲಬೇಕು ಅಷ್ಟೇ, ಅದೇನಾದರೂ ಆಗಲಿ ನಾನು ಗೆಲ್ಲಬೇಕು, ಅದ್ರ ಬಗ್ಗೆನೇ ಯೋಚನೆ ಬಿಟ್ಟರೆ ತನ್ನ ಕರ್ತವ್ಯ ಏನು, ನಾನೀಗ ಏನು ಮಾಡಬೇಕಾಗಿದೆ ಬಂದು, ನಾನೊಬ್ಬ ರಾಜನಾಗಿ ಯುದ್ಧದಲ್ಲಿ ಯಾವ ರೀತಿ ನಾನು ಇವರನ್ನು ಮುನ್ನಡೆಸಬೇಕು, ಹುರಿದುಂಬಿಸ್ಬೇಕು ಅನ್ನೋ ಒಂದು ರಿಯಾಲಿಟಿ ಕರ್ತವ್ಯವನ್ನೇ ಅವನು ಮರೆತುಬಿಟ್ಟು ನಾನು ಗೆಲ್ಲಬೇಕು, ಗೆಲ್ಲಕ್ಕೆ ಏನು ಬೇಕಾದರೂ ಮಾಡಿ ಅನ್ನೋ ಅರ್ಥದಲ್ಲಿ ಅವ್ರಿಗೆ ತಿಳಿಸ್ತಿದ್ದಾನೆ. ಅಬ್ಬಾ, ನಿಜಕ್ಕೂ ಈ ಭಗವದ್ಗೀತೆ ಪೂರ್ಣ ನಾವು ಅರ್ಥಾನುಸಂಧಾನವನ್ನು ನೋಡಿದ್ರೆ ಒಬ್ಬ ಮನುಷ್ಯ ನಮ್ಮ ಎದುರುಗಡೆ ನಿಂತರೆ ಅವನ ಹಾವಭಾವಗಳಿಂದಲೇ ನಾವು ಅವರ ವ್ಯಕ್ತಿತ್ವವನ್ನು ಅಳಿಬಹುದು. ಅಷ್ಟು ಸೂಕ್ಷ್ಮವಾಗಿ, ಅಷ್ಟು ವಿಸ್ತಾರವಾಗಿ ಒಬ್ಬ ಮನುಷ್ಯನ ಮನಸ್ಥಿತಿಯನ್ನು ಇಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ.
ಹೀಗೆ ಭಯಗೊಂಡಿರ್ತಕ್ಕಂಥ ದುರ್ಯೋಧನ ಇನ್ನೂ ಯಾವ ಯಾವ ರೀತಿ ಮಾತಾಡ್ತಾನೆ ಅನ್ನೋದನ್ನು ನಾಳೆ ನೋಡೋಣ. ಇವತ್ತು ಏಕಾದಶಿ ಇದೆ, ಎಲ್ಲರೂ ಏಕಾದಶಿ ಉಪವಾಸವನ್ನು ಮಾಡಿ. ನಾಳೆ ದ್ವಾದಶಿ ಪಾರಣೆ ಮತ್ತು ಶನಿ ಪ್ರದೋಷ ಇದೆ, ಪ್ರದೋಷವನ್ನು ಆಚರಣೆ ಮಾಡೋಣ. ಆದಷ್ಟು ದೇವರ ನಾಮಗಳನ್ನು ಹೇಳಿಕೊಂಡು ಪ್ರವಚನಗಳನ್ನು ಕೇಳ್ತಾ ನಿರಾಹಾರವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗುತ್ತೆ, ನಮ್ಮ ಪಾಪಗಳು ನಾಶವಾಗತ್ತೆ. ಏಕಾದಶಿಯ ದಿನ ಹರಿವಾಣ ಸೇವೆ ತುಂಬ ವಿಶೇಷ. ಹಾಗಾಗಿ ಈ ದಿನ ಎಲ್ಲರೂ ಸಾಯಂಕಾಲ ಹರಿವಾಣ ಸೇವೆಯನ್ನು ಮಾಡಿಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.